ಚಿತ್ರದುರ್ಗದ ಮದಕರಿ ವೃತ್ತದಲ್ಲಿ ಇಂದು ಸಂಚಾರಿ ನಿಯಮಗಳ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗುರುವಾರ ಸಂಜೆ 5 ಗಂಟೆಗೆ ಚಿತ್ರದುರ್ಗದ ಜಿಲ್ಲಾ ಪೊಲೀಸ್ ಇಲಾಖೆ ಚಿತ್ರದುರ್ಗ ಉಪವಿಭಾಗ ಮತ್ತು ಸಂಚಾರಿ ಪೊಲೀಸ್ ಠಾಣೆಯ ವತಿಯಿಂದ ಸಂಚಾರಿ ನಿಯಮಗಳ ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಎಸ್ಪಿ ರಂಜಿತ್ ಕುಮಾರ್ ಭಂಡಾರು ಅವರು ಆಗಮಿಸಿ ಅರಿವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶಿವಕುಮಾರ್ ಅವರು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಇದೇ ವೇಳೆ ಸಂಚಾರಿ ನಿಯಮಗಳ ಕುರಿತು ಸಾರ್ವಜನಿಕರಿಗೆ ಜಾಗೃತಿಯನ್ನು ಮೂಡಿಸಿದ್ದು, ವಾಹನ ಚಲಾಯಿಸುವ ವೇಳೆ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡುವಂತೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ದು ಕಂಡುಬಂದಿದೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಸಾರ್ವಜನಿಕರಿಗೆ ಸಂಚಾರಿ ಪೊಲೀಸ್ ಇಲಾಖೆಯ ವತಿಯಿಂದ ಸಂಚಾರಿ ನಿಯಮಗಳ ಕುರಿತು ಕ್ವಿಜ್ ಪಂದ್ಯಾವಳಿಯನ್ನು ಸಹ ಆಯೋಜಿಸಿದ್ದು, ಸಾರ್ವಜನಿಕರಿಗೆ ವಾಹನ ಚಾಲನೆ ಮಾಡುವ ವೇಳೆ ಎದುರಾಗುವ ಸೂಚನಾ ಫಲಕಗಳ ಚಿಹ್ನೆಗಳನ್ನು ತೋರಿಸಿ ಅದರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಸರಿ ಉತ್ತರ ನೀಡಿದ ಸಾರ್ವಜನಿಕರಿಗೆ ಬಹುಮಾನದ ರೂಪದಲ್ಲಿ ಹೆಲ್ಮೆಟ್ ಸಹ ವಿತರಣೆ ಮಾಡಲಾಯಿತು ಮತ್ತು ತಪ್ಪದೆ ವಾಹನ ಚಲಾಯಿಸುವಾಗ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಬೇಕೆಂದು ತಿಳಿ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಎಸ್ಪಿ ರಂಜಿತ್ ಕುಮಾರ್ ಭಂಡಾರು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶಿವಕುಮಾರ್, ಸಿಟಿ ಡಿವೈಎಸ್ಪಿ ದಿನಕರ್ ಹಾಗೂ ಸಂಚಾರಿ ಪೊಲೀಸ್ ಠಾಣೆಯ ಹಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಯಾವ ದಿಕ್ಕಿನಿಂದ ಓವರ್ಟೇಕ್ ಮಾಡಬೇಕು? ವಾಯು ಮಾಲಿನ್ಯ ಪ್ರಮಾಣ ಪತ್ರದ ವಾಯಿದೆ ಎಷ್ಟು? ಕೈ ಎತ್ತಬೇಕಷ್ಟೆ. ನೀವು ಹೇಳಿ ಮೇಡಮ್. ಆರು. ಓಕೆ. ಈಗ ಕೊನೆ ಪ್ರಶ್ನೆ, ನಾಲ್ಕು ಪ್ರಶ್ನೆ ಅದು. ಸಾರಿಗೆ ಹಂಗೆ ನೀವು ಓಪನ್ ಆಗಿ ಹೇಳಂಗಿಲ್ಲ, ಕೈ ಎತ್ತಿ ಅಂತ ಹೇಳಿ.
10 ಕ್ವಶನ್ ಕೇಳಿ, ಯಾರು ಎರಡೆರಡು ಪಾಯಿಂಟ್ ತಗೊಳ್ತಾರೆ ಅವ್ರನ್ನ.
ಓಕೆ, ಇನ್ನು ಐದು ಫೈವ್ ಕ್ವಶನ್ಸ್ ಹೇಳ್ತೀನಿ. ಅದೇ ಕೇಳಿ.
ಯಾಕೆ ಇಕ್ಕಟ್ಟು ಮಾಡ್ತಾರೆ ಗೊತ್ತಾಗ್ತಿಲ್ಲ.
098 ಸರಿಯಾದ ಉತ್ತರ. ಅವ್ರ ಹೆಸರು ಬರ್ಕೊಳ್ಳಿ. ಹೆದ್ದಾರಿ, ನ್ಯಾಷನಲ್ ಹೈವೇಸ್, ಸ್ಟೇಟ್ ಹೈವೇಸ್ಗೆ ಆ ಹೆದ್ದಾರಿಯ ಸಹಾಯವಾಣಿ ಯಾವುದು? ಎಷ್ಟು? ಸಹಾಯವಾಣಿ ಎಷ್ಟು? ಸಹಾಯವಾಣಿ ಸಂಖ್ಯೆ ಯಾರಿಗೂ ಗೊತ್ತಿಲ್ಲ? ಪ್ರಯಾಣಿಸಲು ಅನುಮತಿ ಇರುತ್ತದೆ.
2 ಸರ್.
2 ಸರಿಯಾದ ಉತ್ತರ. 112 ಸರಿಯಾದ ಉತ್ತರ. ಸಿಂಪಲ್ ತೋರಿಸಿ.
ಎರಡನೇ ಸಾರಿ ಯಾರು ಬರ್ಬೇಡ್ರಿ.
ಆಯ್ತು, ಹೆಲ್ಮೆಟ್. Third place.
ದ್ವಿತೀಯ ಬಹುಮಾನ ವಸಂತರಾಜ್ ಎಸ್.
ಬನ್ನಿ ಬನ್ನಿ, ಸ್ವಲ್ಪ ಜಾಗ ಬಿಡಿ.
ಮೂರನೇ ಬಹುಮಾನ. Thank you sir, thank
Use ಮಾಡಬೇಕು. ಹೆಲ್ಮೆಟ್ ತಗೊಂಡೋಗ್ತೀರಲ್ಲ, ಅವರು ಬಳಕೆ ಮಾಡ್ಬೇಕು ಅದನ್ನ.
ನೋಡಿ, ನೀವು ಯಾರ್ಯಾರು ಯಾರ್ಯಾರು ಹೆಲ್ಮೆಟ್ ಅನ್ನ ಪಡೆದುಕೊಂಡಿದ್ದೀರಾ, ನೀವು ಹೆಲ್ಮೆಟ್ ಹಾಕಿಲ್ಲ.
ಏ, ಹಿಂದೆ ಸರಿಯಪ್ಪ, ನೀವು ಏನೋ ಗೊತ್ತಾಗಲ್ಲ ನಿಮಗೆ. ಎಲ್ಲರೂ ಮಾಡ್ತಾರೆ, ಎಲ್ಲರೂ.